ಡಿ.ಕೆ. ಶಿವಕುಮಾರ್ರಿಂದ ಆಗಬೇಕು ಅಂತ ಬಿಟ್ಟು ನಮ್ಮೆಲ್ಲರ, ನಮ್ಮ ಪಕ್ಷದ ಒತ್ತಾಯವಾಗಿದೆ. ಅವರು ಇಂಥ ಹೇಳಿಕೆಯನ್ನು ವಾಪಸ್ ಪಡೀಲಿ. ಫಸ್ಟ್ ನಾವು ಮಾಡಿರ್ತಕ್ಕಂಥ ಅಚಾತುರ್ಯದಿಂದ ಮಾತಾಡಿದ್ದು ಅಂತ ಹೇಳ್ತಕ್ಕಂಥ ಮಾತಾದರೂ ಹೇಳಿ. ಅದು ಬಿಟ್ಬಿಟ್ಟು ದೊಡ್ಡದಾಗಿ ಎಲ್ಲ ನಿಮ್ಮ ನಾಯಕರುಗಳು, ಪಾಪ ರಾಷ್ಟ್ರ ಮಟ್ಟದ ನಾಯಕರುಗಳು ಕೈಪಿಡಿ ಥರ ಸಂವಿಧಾನವನ್ನು ಇದು ಪ್ರದರ್ಶನ ಮಾಡಿ ನೀವು ಈ ರೀತಿಯಾದಂಥ ಒಂದು ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನಿಮ್ಮ ಪಕ್ಷಕ್ಕೆ ಯಾವ ರೀತಿಯಾದಂಥ ಗೌರವ ತಂದು ಕೊಡುತ್ತೆ ಅಂತ ಬಿಟ್ಟು ನಮ್ಮ ಪ್ರಶ್ನೆಯಾಗಿದೆ. ಸನ್ಮಾನ್ಯ ಬಂಧುಗಳೇ, ಇದು ಸಾರ್ವಜನಿಕರು ಇದನ್ನ ಅರ್ಥ ಮಾಡ್ಕೋಬೇಕು. ಇವರು ಆಳ್ತಕ್ಕಂಥ ಆಳುವ ವರ್ಗವಾಗಿ ಯಾವ ರೀತಿ ಜನರಿಗೆ ಕಣ್ಣು ಮಣ್ಣನ್ನು ಎರಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು SCP TSP ಅಂತ ಹೇಳಿ 24% ನಾವು ಹಣವನ್ನು ಖರ್ಚು ಮಾಡ್ತಿದ್ವಿ ಅಂತ ಹೇಳಿ ಇವತ್ತು ಕೇವಲ 10-15% ಕೂಡ ಇವತ್ತು ಹಣವನ್ನು ವಿನಿಯೋಗ ಮಾಡದೆ ಜನರಿಗೆ ವಂಚಿಸ್ತಕ್ಕಂಥದ್ದು ಜಗತ್ ಜಾಹೀರಾಗಿದೆ. ಆ ನಿಟ್ಟಿನಲ್ಲಿ ಇವರ ಒಂದು ಹೇಳಿಕೆಗಳು ಬಹಳಷ್ಟು ಜನರಿಗೆ ತುಂಬಾ ಬೇಸರವನ್ನು ತರಿಸ್ತಕ್ಕಂಥ ಈ ನಿಟ್ಟಿನಲ್ಲಿ ನಮ್ಮ ಜನತಾದಳ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಸೇರಿ ಈ ಒಂದು ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೀವಿ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾವು ಇವತ್ತು ಬಂದಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ, ನಿಮಗೆಲ್ಲರೂ ಕೂಡ ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸಿ ಈ ಒಂದು ಮನವಿ ಪತ್ರವನ್ನು ಕೊಡಲಿಕ್ಕೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆಯ ವಿರುದ್ಧ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಇವತ್ತು ನಮ್ಮ ಮನವಿಯನ್ನು ಕಳಿಸ್ತಾ ಇದ್ದೀವಿ. ಈ ರಾಜ್ಯದ ಈ ಸರ್ಕಾರದಲ್ಲಿ ಉಪ ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಡಿ.ಕೆ. ಶಿವಕುಮಾರ್ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ಮಾತು ಖಂಡನೀಯ. ನಾವು ನಮ್ಮ ಪಕ್ಷ ಅದನ್ನು ತೀವ್ರವಾಗಿರ್ತಕ್ಕಂಥ ಧಾಟಿಯಲ್ಲಿ ಅದನ್ನ ನಾವು ಖಂಡಿಸ್ತಾ ಇದ್ದೇವೆ. ನೀವು ಉತ್ತರ ಹೇಳಬೇಕಾಗುತ್ತೆ ಕಾಂಗ್ರೆಸ್ನವರು. ಇಡೀ ಭಾರತ ದೇಶದಲ್ಲಿ ಭಾರತ್ ಜೋಡೋ, ಭಾರತವನ್ನ ಒಗ್ಗೂಡಿಸ್ತೀವಿ ಅಂತ ಹೇಳಿ ಸಂವಿಧಾನದ ಪುಸ್ತಕವನ್ನ ನಿದ್ದೆಯಲ್ಲೂ ಕೂಡ ಬಹುಶಃ ಬಿಡೋದಿಲ್ಲ ನಿಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ನಿಮ್ಮ ನಾಯಕಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು. ಅಂತ ಒಂದು ಸಂವಿಧಾನದ ಪುಸ್ತಕವನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ, ಈ ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಭಗವದ್ಗೀತೆಯನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ನೀವು ಈ ರಾಜ್ಯವನ್ನ, ಈ ದೇಶವನ್ನ ಉಳಿಸ್ತೀರಾ ಮತ್ತು ಸಂವಿಧಾನಕ್ಕೆ ನೀವು ಮಾಡಿರ್ತಕ್ಕಂಥ ಅಪಚಾರ ಮತ್ತು ಅವಮಾನ ಮತ್ತು ಸಂವಿಧಾನ ವಿರೋಧಿ ಕ್ರಮ ಅಂತಕ್ಕಂಥದ್ದನ್ನ ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸ್ತಾ ಇದೆ. ನೀವು ಹೇಳಿದ್ರಿ, ಅವತ್ತು ಯಾರು ಅನಂತಕುಮಾರ್ ಹೆಗಡೆ ಅವರು ಬಾಯಿ ತಪ್ಪಿ ಅಂದ್ರು ಅಥವಾ ಯಾವುದೋ ಒಂದು ಉದ್ದೇಶದಲ್ಲಿ ಸಂವಿಧಾನ ಬದಲಾವಣೆ ಅಂತ ಹೇಳಿಲ್ಲ, ಅವರು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದ್ರು. ತಿದ್ದುಪಡಿಗೆ ನೀವು ದೇಶಾದ್ಯಂತ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡಿರ್ತಕ್ಕಂಥ ನೀವು ಇವತ್ತು ಬದಲಾವಣೆ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ಮಾತಿಗೆ ನಿಮ್ಮನ್ನ ಈ ರಾಜ್ಯದ ಜನತೆ ನಂಬೋಕೆ ಸಾಧ್ಯನಾ? ನಿಮ್ಮ ಇಬ್ಬಗೆಯ ನೀತಿಯನ್ನ ಈ ರಾಜ್ಯ ಗಮನಿಸ್ತಾ ಇದೆ. ಬದಲಾವಣೆ ಮಾಡಿ ಯಾವ ವರ್ಗಕ್ಕೆ ಯಾವ ಇದಕ್ಕೆ ಅನ್ಯಾಯ ಆಗುತ್ತೋ ಏನಾಗುತ್ತೋ ಅಂತಕ್ಕಂಥ ಒಂದು ದೊಡ್ಡ ಸಂದೇಹವನ್ನ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ತಂದಿಟ್ಟಿದ್ದೀರಿ. ಹಾಗಾಗಿ ನಮ್ಮ ಪಕ್ಷ ಇವತ್ತು ಡಿಕೆ ಶಿವಕುಮಾರ್ ಅವರನ್ನ ಉಪಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆಯನ್ನ ಪಡೀಬೇಕು ಸರ್ಕಾರ. ಮತ್ತು ಏನು ಇವತ್ತು ಅಧ್ಯಕ್ಷರಾಗಿದ್ದಾರೆ ಅವರ ವರಿಷ್ಠರು ಆ ಪಕ್ಷ ಆ ಅಧ್ಯಕ್ಷರ ಸ್ಥಾನದಿಂದ ವಜಾಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಉಗ್ರವಾಗಿರ್ತಕ್ಕಂಥ ಹೋರಾಟ ಅಂತಕ್ಕಂಥದ್ದನ್ನ ಇವತ್ತು ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಮಾತಾ ಕಿ, ಪೂಜ್ಯ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಜಾತ್ಯತೀತ ಜನತಾದಳ ಪಕ್ಷಕ್ಕೆ.
ಎಲ್ಲ ಘಟಕದ ಪದಾಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರುಗಳು, ಪಕ್ಷದ ಹಾಲಿ ಮತ್ತು ಮಾಜಿ ಶಾಸಕರು ಹಾಗೂ ಮುಖಂಡರುಗಳು ಸೇರಿ ಖಂಡಿಸಿ ಈ ಶ್ರೀ ಡಿಕೆ ಶಿವಕುಮಾರ್ ಅವರ ರಾಜೀನಾಮೆಯನ್ನು ಪಡೆಯುವುದರ ಮೂಲಕ ಈ ರೀತಿಯಾದ ಅವಹೇಳನಕಾರಿ ಮಾತುಗಳನ್ನು ಆಡದಂತೆ ಕಡಿವಾಣ ಹಾಕಬೇಕಾಗಿದೆ ಎಂದು ಸಂಬಂಧಪಟ್ಟವರಲ್ಲಿ ಕ್ರಮ ತೆಗೆದುಕೊಳ್ಳಲು ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. Thank you. ಜಾತ್ಯತೀತ ಜನತಾದಳ, ತುಮಕೂರು ಜಿಲ್ಲೆ.
ಸರ್, ಸರ್, ಹಿಂದಕ್ಕೆ ಮೈಕ್ ಸರ್.
ಸರ್, ನೀವು ಹಿಂದಕ್ಕೆ ಹಿಂದಕ್ಕೆ ಹೋಗಿ ಇನ್ನು ಸ್ವಲ್ಪ. ಸರ್, ನೀವು ಪಕ್ಕ ಬನ್ನಿ. ಹಲೋ, ಇನ್ನು ಪಕ್ಕ ಪಕ್ಕ ಬನ್ನಿ. Sir, sir.